ನೋಡಿದ್ರ ಹಿಂದ್ ಕೂತೈತಲ್ಲ ಅಕ್ಕಿ ನೋಡ್ತೀನಿ ನೋಡು.
ಆಕೆ ಹಿಂದ್ ಕೂತಾಕ ಯಾಕ ಸ್ಕೆಚ ನೋಡು, ಆಕಿಯರ್ ಸಟ ತಳಿಲ್ಲ.
ಹಾ ಏ ಅದು ಟ್ರೈ ಆಗ್ತದೆ ಮನ್ನಿ, ಟ್ರೈ ಮಾಡ್ಲಿ, ಅದು ಕೆಲ್ಸ ಆಗ್ತೈತಿ.
ಆಕಿ ಹಾಕುನತಿ ನೋಡಿ ನೋಡು.
ಹಾ
ಯವ್ವ, ಇವ್ರ ನಮ್ ಇಬ್ ನನ್ಗ್ ಬಿಟ್ಟೆ ಹೋಗ್ಯಾರಲ್ಲ ಇಬ್ರು ಇವ್ರು. ಲೇಟ್ ಆಯ್ತೇನು ಜರ ಉಂಡು ಮಕ್ಕೋಬೇಕಂದ್ರ ಅಟ್ಟೆ ಜಂಪೆ ತೊಯ್ತ್ ನೋಡು. ಹೋಗ್ಬೇಕು, ಲೇಟ್ ಆಗ್ಯದ.
ನೋಡಿ ಒಬ್ನೇ ಅದಾಳಕಿ. ಈಗ ಏನಾದ್ರ ಕೇಳಿ ಗ್ಯಾರಂಟಿ ಸೆಟ್ ಆಕೈತಿ ನಾನ್ ಹೇಳ್ತೀನಿ.
ನೋಡು, ಆಗ್ತದಿಲ್ಲ
ಅವಳ ಗಂಡ ಎದಕ್ಕೂ ಕೆಲ್ಸಿಗ್ ಬಾರ್ದವ, ಆಕಿನ ಸಂಸಾರದಾಗ ಒಂದಿಟ್ಟು ಸುಖ ಇಲ್ಲ. ನೀ ನನ್ ಮಾತು ಕೇಳ, ಹ್ಯಾಂಗ ಆಕೈತಿ ನೋಡೋದ್ ಕೆಲ್ಸ.
ಹಂಗತಿ
ಹಾ
ಸುಮ್ಮನೆ ನೋಡ್ಕೋತೀನಿ ತೋ, ನೀನ್ ನಡಿ. ಏನು
ಹೋಗ್ ದೋಸ್ತ, ಆತಿದ್ ಕೆಲಸ.
ಹಾ ರೀ, ಹಲೋ, ಸ್ವಲ್ಪ ನಿಂದ್ರಿ.
ಏನ್ರಿ
ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಕಟ್ಕೊಂಡ್ ನೀ ಏನ್ ಮಾಡ್ತೀರಿ?
ಇಲ್ಲ, ನೀವು ಎರಡು ನೋಡಕ ಭಾಳ ಚಂದ ಇದ್ರಿ, ಯಾಕೋ ಒಂಥರ ನಿಮ್ಯಾಗ ಮನಸ್ಸು ಆದಂಗ ಆಗ್ಯದ.
ಏ ಹುಚ್ಚಿದ್ದೇನ ನೋಡು, ತಾಳೆ ಐತಿ ಕೊಳ್ಳಾಗ.
ದಾಳಿದ್ರ ಲೋ ಮಾಡ್ಬಿಡ್ತಾರೆ, ರೂಲ್ಸ್ ಮಾಡ್ಯಾರೇನ?
ಏ ಜೋಕುಮಾರ, ನಿಮ್ ಮನ್ಯಾಗ ಅಕ್ಕ ತಂಗಿಯರ್ ಯಾರು ಅದಾರೇನಿಲ್ಲ? ಮದ್ವೆ ಆಗದೆ ಒಂದ್ ಹೆಣ್ಮಗಳಿಗೆ ರೂಲ್ಸ್ ಬರ್ಗರ್ ಮಾತಾಡ್ತಿ.
ನೋಡು, ನೀನು ಮುದುಕ ಮದಿ ಮಾಡಿ ಕೊಟ್ರೆ ನನಗೆ ಗೊತ್ತದ, ನಿನ್ನ ಸಂಸಾರದಾಗ ಏಳೆಟ್ಟು ಸುಖ ಇಲ್ಲ ಅನ್ನೋದು ನನಗೆ ಗೊತ್ತದ. ನಾ ಹೇಳೋದಕ್ಕೆ ಬರೀ ಹ್ಞೂ ಅನು, ನೀನು ಮಾರಣ ಮಾರಣ ಇಟ್ಟಂಗೆ ಇಡ್ತೀನಿ ಅಂತಂದ್ರೆ ಏನು ತಿಳಿದೀನಿ? ಹಾ, ಏನು ವಿಚಾರ ಮಾಡ್ಲತ್ತಿದಿ? ಹಾಂ, ನನ್ನ ಮ್ಯಾಗ ಇನ್ನೂ ಡೌಟ್ ಅದ? ನಾ ಒಂದೇ ಒಂದ್ಸಲ ನಂಬರಿ, ಬರೀ ಒಂದ್ಸಲ ನಂಬು, ಕಡಿತನಕ ನಿನ್ನ ಕೈ ಬಿಡಂಗಿಲ್ಲ.
ಆದ್ರೂ ನಂಗ್ ಅಂಜಿಕೆ ಬರಕತೈತಿ.
ನೀ ಯಾಕೆ ಅನ್ಸ್ತಿ? ನಾ ಇರ್ತಾನ ಅನ್ಸ್ಬೇಡ.
ನೀ ಇಷ್ಟೆಲ್ಲಾ ಹೇಳ್ತೀರಿ ಅಂದ್ರ ನನಗೂ ಒಪ್ಪಿಗೆ ಐತಿ.
ನಾ ಹೇಳೋದಕ್ಕೆಲ್ಲ ಹ್ಞೂ ಅಂದಿಲ್ಲ, ಭಾಳ ಖುಷಿ ಆಯ್ತು ನನಗೆ.
ಹ್ಮ್
ಪರ್ಸನಲ್ ಯಾವಾಗ ಭೇಟಿ ಐತಿ?
ಇವತ್ತ ಸ್ವಲ್ಪ ಕೆಲ್ಸಿಗೆ ಹೋಗ್ತೀನಿ, ನಾಳೆ ಭೇಟಿ ಆಗ್ತೀನಿ.
ನಾ ಭೇಟಿ ಐತಿ, ತಪ್ಪಿಸ್ಬೇಡ.
ಹಾ ಹೋಗ್ಲಿ. ಹಾ ಇಲ್ಲ
ಇವ ಏನವ ಎಲ್ಲಿ ಹೋದ ಸವಿತಾ?
ಸವಿತಾಕ ಇಲ್ಲ.
ಇವ ನನಗೇನು ಗೊತ್ತೇವ, ಇಬ್ರು ಕೂಡ ಹೋಗಿರಲ್ಲ ಆ ಕಡೆ.
ಅಯ್ಯ ನಾ ಮಕ್ಕೊಂಡಿನಿ, ನಂಗ್ ಬಿಟ್ಟೆ ಬರೋದು.
ನೀರಡಿಕೆ ಆಗ್ಯದ ಅಂದ್ರೆ ಎದ್ದು ಹೋದಳವ, ಅಲ್ಲಿ ಹೋಗಿ ಅನ್ನದಲ್ಲಿ ನೀರ್
ಹೋಲ್ ಬಿಡು ಆಕಿ. ನೀ ಒಂದ್ ವಿಷಯ ಹೇಳ್ಬೇಕಾಗೈತ್ ನಾ.
ಏನು?
ಸವಿತಾಕನ ಮುಂದ್ ಹೇಳ್ಬೇಡ.
ಇಲ್ಲ ಏನು?
ಆ ಅವ ಹನುಡು ಆ ಆ ಮಲ್ಲು ಅದಾನಲ್ಲ, ಅವ ಬಾಳ ಇಷ್ಟ ಪಡಕತ್ತಾನತ್ ನಂಗ.
ಹಾ ಹಾ
ನನಗ ಅದು ಕೊಟ್ ನಡಸ್ತಾ ಇದು ಕೊಟ್ ನಡಸ್ತಾ ಹಂಗ್ ಬಾಳ್ ಬಾಳ್ ಹೇಳ ನಂಗವ.
ಹೌದಾ?
ಹ್ಮ್ ಅದ್ಕೆಲ್ಲ ನಿಂಗ್ ಹೇಳಕಲ್ಲ ಬಂದ್ ಅವ್ವ ಗುಣ ಇತ್ತು ಆಕೆ ಸವಿತಾ ಇಲ್ಲಿ ಇಲ್ಲಿ.
ಹ್ಮ್ ಹ್ಮ್ ಆ ಒಂದ್ ಮಾತ್ ಹೇಳ್ತೀನಿ ಕೇಳು, ಆ ಸವಿತಾಗ ಹೇಳ್ಬೇಡ, ಮತ್ತ ಆಕಿ ಬೈತಾಳ.
ಹಾ ಹಾ ಹಾ
ಹಾ ಒಂದ್ ಕೆಲ್ಸ ಮಾಡಿ, ಯಾಕಿರಲ್ಲಕ್ಕ ನಿನ್ಗ ಬರ್ತನ್ ಪರಿಸ್ಥಿತಿ ಅದ, ಎಲ್ಲಾ ಕೊಡ್ತೀನಿ ಅಂದ್ರ ಹ್ಞೂ ಅನು.
ಹಾ ರೇಣು ನೀರು ಹೂ ಅನ್ನೋತಿ, ನಂದು ಗಂಡು ಗೊತ್ತದ ನನ್ ಪರಿಸ್ಥಿತಿ ಏನು?
ಏ ನೀನ ಗಂಡಂದೇನ್ ಹಚ್ಚಿ ಬಿಡ. ಆ ಮುದೋಡಂದು ಒಂದ್ ತಂದ್ ಹಾಕೋದಿಲ್ಲ, ಒಂದ್ ಬಿಡೋದಿಲ್ಲ, ಒಂದ್ ಸೀರತನ ಏನತನ ನೋಡು. ಕೊಳ್ಳಾಗ ಜೋಗ್ಯಾರ್ದ ಗುಳ್ಳ ಹಾಕೊಂಡ್ ಅಡ್ಡಾಡ್ಲಾತಿದಿ ಅಂತವ ಹ್ಯಾಂತಿಗಿ ಚಂದ ಇಡೋದಿತ್ತು. ಅದಕ್ಕೊಂದ್ ಏನ್ ಹಾರ್ಗಡಿಸ್ತಿ? ಇವ ಕುಡ್ತೀನಂದ್ರ ಹ್ಞೂ ಅನು.
ಅಯ್ಯೋ ಅಕ್ಕ, ಮತ್ ಯಾರ್ಯಾರು ಗೊತ್ತಾದ್ರ ಹ್ಯಾಂಗ್ ಮಾಡೋದು?
ಯಾರಿಗ್ ಗೊತ್ತಾಗ್ಲಕ್ಕೆ ಒಂದ್ ಬಂಗಾರ ತಗೊಂಡ್ ತಾಡ್ ತಗೊಂಡ್ ಹಿಂಗ್ ಬಡಿತೇನು? ನಾ ಇವ್ನಿಗ್ ಲವ್ ಮಾಡಾತೀನಿ ಲವ್ ಮಾಡಾಕತ್ತೀನಿ ಅಂತ ಹೇಳಿ.
ಹ್ಞೂ ಅಲ್ಲಿ ಅಕ್ಕ.
ಹ್ಞೂ ಅನ ನೀನ ಹುಚ್ಗಂಡಿ, ನಿನ್ಗೇನ್ ಗೊತ್ತಾಗ್ತದ? ಗಂಡನ್ ನಂಬ್ಕೊಂಡಿದ್ರ ಬಗ್ರಿ ಮಳಿನೇ ಸಿಗ್ತೈತಿ. ನಿನ್ಗ್ ಇನ್ನೊಂದ್ ವಿಷಯ ಗೊತ್ತೇನು?
ಏನ್ ರೇಣು ಅಕ್ಕ?
ನನ್ಗ ಇದುಗ ಈ ತಾಳಿ ಸರ, ಈ ಮೊಬೈಲ ಎಲ್ಲಾ ಚೌಡ ರವಿನೇ ಕೊಡ್ಸ್ಯಾನ.
ಹಾ ಹಾ
ನಿನ್ಗ ಹಂಗ ಅವ ಕೊಡಿಸ್ತಾನ.
ಅವ್ವಾ. ಹಾ ಇದು ಇದು ನಿನ್ ಗಂಡ ಕೊಡ್ಸಿದ್ ಅಲ್ಲ?
ಹ್ಞೂ ಅನ್ನುವ ನೀನ, ನಿನ್ಗೇನ್ ಗೊತ್ತೈತಿ? ಏ ಯವ್ವ, ನನ್ ಗಂಡ ಅದ್ರ ಬಾಯಾಗ ಮಣ್ಣು ಹಾಕ್ಲಿ, ಅದ್ರ ಮಡಚಿ ಮಣ್ಣಾಗಿಡ್ಲಿ, ಅದ್ರ ಸತ್ಯಾನಾಸಾಲಿ. ಮೂರ್ ಹತ್ರ ನೋಡಿದ್ರ ಬರೇ ದಾರದ ಅಂಗಡ್ಯಾಗ ಶೆಟ್ಟಿತೈತಿ. ಅದೇನ್ ಕೊಡಿಸ್ತದ ಯವ್ವ?
ಇಷ್ಟೆಲ್ಲ ರವಿನೇ ಎಸ್ಬಿಟ್ಟಾನ?
ಎಲ್ಲ ರವಿನೇ ಇಸ್ಕುಟ್ಯಾನ. ಅದಕ್ಕ ನಿನ್ಗ ಹಂಗ ನನ್ನಂಗ್ ನೀನು ಆಗಾಕತ್ತಿ. ನೋ ನನ್ನ ನೋಡಿ ನೀ ಉರ್ಕೊಳ್ಳೋದೇ ಆಯ್ತು, ನನ್ನಂಗ ಆಗುದ್ ಯಾವಾಗ?
ಅಂದ್ರ ಯಾಕ ರವಿಗಳ ಮನ್ಯಾಗ ಗೊತ್ತಾದ್ರ ನಿಂಗ್ ಬಿಡ್ತಾರ ಅಕ್ಕ ಅವ್ರು?
ಯಾಕ ಅವ್ರೇನ್ ಮಾಡ್ತಾರ? ಅವ್ರೇನ್ ಮಾಡ್ತಾರ? ಏನು ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರ ಅವ್ರ ಮಗನೇ ಅವ್ರ ಅಂಟೆದಾಗಿಲ್ಲ. ಅವ ಕೊಡ್ತಾನ, ನಾ ಇಸ್ಕೋತೀನಿ, ಹಾಕೋತೀನಿ ಅಷ್ಟೇ. ನಾ ಏನ್ ಅವ್ರ ಮನಿಗ್ ಹೋಗಿನಿ ಇಸ್ಕೊಂಡ್ ಬರಾಕ?
ಅಲ್ಲ, ನಮ್ ಮನ್ತನ್ ಬಂದ್ರೆ ಹಂಗ ಅಂತೀನಿ ನಾನು.
ಯಾಕ್ ಬರ್ತಾರ? ಯಾಕ್ ಬರ್ತಾರ? ನಮ್ಗ ಅವ್ರ ಮನ್ತನ್ ಹೋಲಕ್ ಬರ್ತದ? ಹ ನಮ್ ಕೇಳಕ್ ಬಾಯಿಲ್ಲ. ನಾ ನಿನ್ ಮನ್ತನ್ ಬಂದಿನಿ, ನಿನ್ ನಿನ್ ಮಗ ನನ್ ಮನ್ತನ್ ಬಂದನ ಅಂತ ಕೇಳೋದು.
ಅವ ಅಂದ್ರ ಬಿ ನಂಗ್ ಅಂಜಿಕೆ ಅವ್ವ ಅಕ್ಕ, ನನ್ ಗಂಡ ಬಾ ಕೈಯನವ.
ನೀ ಅಂಜ್ಕೊಂಡ್ ಕೂತಿ ಅಂದ್ರ ಈ ಜೀವನ್ದಾಗ ಈ ಸಮಾಜದಾಗ ಹೊಟ್ಟೆ ಬದುಕಾಕೆ ಬಿಡಲ್ಲ. ಅಂಜ್ಬಾರ್ದು. ನೀ ಅಂದ್ರ ನಿಮ್ಮ ಅಪ್ಪನ ಅಂತೇಳಿ ಬದುಕಿದ್ರೆ ಈ ಜೀವನ್ದಾಗ ಸಂಸಾರ ಮಾಡಕ್ ಆಗದು. ನೋಡಿ ಕಲಿ, ಎಡ್ಕ ಬಲ್ಕ ಅದಾರ ಏನಿಲ್ಲ ನಿಮ್ ಮನಿ ಮಗ್ಲ. ಅವ್ರನ್ನ ನೋಡಿ ಅವ್ರ ಹೆಂಗ್ ಸಂಸಾರ ಮಾಡ್ಕೋತಾರ ಹಂಗ ಮಾಡ್ಕೊಂಡ್ ತಿನ್ನೋದ್ ಕಲಿ. ಹುಚ್ಚ ಮಂಗೆ.
ಅಂದ್ರ ನಾನು ಕೊಳನ್ ಮಾಡ್ಸ್ಕೊಲ್ಲಿ ಅವ್ನ ಕೈಲಿ.
ಏನಿನ ಹುಚ್ಚಿ, ನೀ ಇಸ್ಕೊಳ್ಳೋದ್ ಅಷ್ಟೇ ಯಾಕ? ಆರ್ ಎಕರೆ ಹೊಲದಾಗ ಮೂರ್ ಎಕರೆ ಹೊಲ ಮಾರ ಅಂತ ಹೇಳು, ಮಾರಿ ಕೊಡ್ಸಲಕ್ಕ.
ಹ
ಯಾಕ ಅವ ಎಲ್ಲಾ ದುಡಿದು ನಿನ್ ಮನಿ ಕೊಟ್ರ ಸಾಕಲ್ಲ ನಿನಗ? ಅದ್ರ ಹೊರ್ತ ಏನ್ ಬೇಕು?
ಹೌದ್ ಬಿಡಕ್ಕ, ನೀ ಹೇಳದ್ರಿ ಬರೋಬರ ಐತಿ.
ಏನಿನ ಹುಚ್ಚಿ, ಹಂಗ ಮನಸ್ ಮಾಡಿದ್ರ ವರ್ಷಾನ್ಗಟ್ಲೆ ಕೊಟ್ಟು ನೀಗ್ಸಂತವ್ರ ಇರ್ತಾರ. ಕೇಳು, ಕೇಳಿ ಇಸ್ಗೋ.
ಅಂದ್ರ ಆ ಸವಿತಾ ಅದಾಳಲ್ಲ, ಆಕಿ ಏನಂತಾಳ ಏನ್ ಸುದ್ದಿವ, ನಾ ಯಾನ್ ಹೇಳ್ಕೊಂಡ್ರು ನೀವ್ ಇಬ್ರು ಮುಂದೆ ಆಕಿ ಬಿ ಹಿಂಗೆ ಹೇಳ್ತಾಳಲ್ಲ.
ಹ್ಮ್ ಹ್ಮ್ ಸೈತಾನ್ ಮುಂದೆ ಯಾಕೆ ಹೇಳ್ಕೊಳಕ್ ಹೋತಿ?
ಅಯ್ಯೋ ಹ್ಮ್ ಹಾ ಹಾ
ಈಗ ನೋಡು, ಗೆಳತನ ಮಾಡ್ಬೇಕು. ಹ್ಯಾಂಗ್ ಮಾಡ್ಬೇಕು ಗೊತ್ತನು? ಅಲ್ಲಿ ಇಲ್ಲಿ ಮಾತಾಡಿ ಇಲ್ಲೇ ಬಿಟ್ಟು ಹೋಗಂತ ಗೆಳತನ ಮಾಡ್ಬೇಕು.
ಹಾ
ಅದು ಗೆಳತನ ಮಾಡಿ ನಿಂದ ನನ್ನ ಕೇಳಿ, ನಂದ್ ನಿನ್ ಕೇಳಿ, ನಿಂದೆಲ್ಲಾ ಒಯ್ದು ಮತ್ತೊಂದ್ ತೊಳ್ ಒಯ್ದು ಬೆಂಕಿ ಹಚ್ಚಿ ಮೋಸ ನೋಡಿ ಉರಿ ಹಚ್ಚಿ ಕಾಸ್ಕೊತಾರಲ್ಲ, ಅಂತ ಗೆಳತನ ಮಾಡ್ಬಾರ್ದು.
ಹಾ
ಅಂತ ಗೆಳತರಿಗೆ ಮೆಟ್ಟಿಲ್ ಹೊಡೆದು ಮೆಟ್ಟಿನ ದಂಡಿಗೆ ಇಡ್ಬೇಕು.
ಅಂದ್ರ
ನಮ್ಮಲ್ಲಿ ಒಬ್ಬಾಕಿ ಅದಾಳ ಅಂತಕಿನೇ.
ನಮ್ ಕೂಡನು ದೋಸ್ತಿ ಮಾಡಿ ನಮ್ದೆಲ್ಲಾ ಕೇಳ್ಕೊಂಡು ಬ್ಯಾರೆ ತಾಲ್ ಒಯ್ದು ಬೆಂಕಿ ಹಚ್ಚಲು. ಅದಕ್ಕಾಗಿ ಮೆಟ್ಟಿಲ್ ಹೊಡೆದು ದೂರ ಇಟ್ಟಿನಿ ನೀನ ಹುಚ್ಚಿ ಆಕಿಗೆ.
ಆ ರವಿ ಮನ್ಯಾಗ ಹೇಳತ್ ನೋಡ್ ಅಕ್ಕಿನೇನ?
ಆಕಿನ ಅವ್ವ ಪಿಸುರಿ, ಆಕೇನ್ ಸಾಜೋಗಿದ್ದವ್ರಗಪ್ಲೆ ಸಾದಾ ಸಜ್ಜಿತೇನು ಇಲ್ಲಕಿ.
ಹಾ ಹಾ
ಆಕಿದ ಎಲ್ಲಾ ಹೊಲ್ಸದ್ ನಾರಾಕತ್ತದ, ಆದ್ರೂ ನಾ ಸಾಜೋಗತ್ತದ. ನೀನ ಅಗ್ಗದ್ದು ಮಾನ್ಗೇಡಿ.
ಹೌದವ. ಇವ ಸವಿತಾಕ ಬಂದ್ರಲ್ಲಿ
ಬದ್ಲೆ ಗಪ್ ಗಪ್ ಗಪ್.
ಏನ್ ಮಾತಾಡತ್ತೀರ ಹಿಂಗ ಇಟ್ಟು ಸೀರಿಯಸ್ ಆಗಿ ಕೂತಿರ್ಲ?
ಅಯ್ಯ ಏನಿಲ್ಲ ನೀನ ಬಾ.
ಏ ಕೆಲಸ ಬಗಸಿ ಎಲ್ಲ
ನೀರ್ ಎಷ್ಟತನ ಇತ್ತು?
ನೀರಡಿಕೆ ಆಗ್ಯದ ತಾರ ಯವ್ವ, ನನ್ಗ ಅರ್ಜೆಂಟ್ ಅದ. ಯವ್ವ ಹಿಡಿ ಯವ್ವ ಕುಡಿ ನೀರ, ಎಲ್ಲದಕ್ಕೂ ಮೂಲೆ ಹತ್ತಿಲ್ಲ ಕುಡ್ತಾ ನಾ ಹೋಗ್ತೀನಿ, ಅರ್ಜೆಂಟ್ ಅದ ನನಗ್ ಹೋಗೋದ.
ಕುಡಾಕ್ ನೀರ್ ತಂದ್ರ ಈಕೇನ ಅರ್ಜೆಂಟ್ ಅತ್ತ?
ಏ ಯವ್ವ ನನಗ ನಾ ಯಾಕ್ಯಾರೆ ಇದು ಉಂಡಿ ನನಂಗ ಮೂರ್ ದಿನ ಆಯ್ತು ಹತ್ತಿ ಹೊರಗಡೆಗಿನಿ ಕಮ್ಮ ಆಗಲ್ದು.
ಯವ್ವ ಮೊದಲು ಹೋಗ್ಬಾರ ಯವ್ವ ನೀ.
ಏಕಟ ಏಕಟ ಹೋಗುದೇ ಹೋಗುದು.
ಹ್ಮ್ ಯವ್ವ ಹೈರಾಣ್ ನೋಡುವ, ಕಸ ತೆಗೀದು ಸುಡ್ಗಾಡ. ಏನಾಯ್ತು, ನೀ ಯಾಕ್ ಹಂಗ್ ಮಾಡಿದ್ ಮಾರಿ?
ಹಾಕಿಲ್ವ ಸುಮ್ ಕೂತಿದ.
ಹಾ ಇದೆಲ್ಲ ನಾಟಕ ಬಿಡ, ಏನಾಗೈತಿ ಹೇಳ್ ನನಗ. ನಿನ್ ಮಾರಿ ನೋಡಿದ್ರ ಯಾಕೋ ಒಂಥರ ಅನ್ಸಾತಿದಿ, ಏನಾಯ್ತು
ಸವಿತಾ ನಿಂಗ್ ಒಂದ್ ಮಾತ್ ಹೇಳ್ಬೇಕಲ್ಲತ್ತೀನಿ.
ಹೇಳ.
ಆ ಆ ಮಲ್ಲು ಅದಾನಲ್ಲ,
ಯಾ ಮಲ್ಲು?
ಆ ನಮ್ಮ ಮನೆ ನಮ್ಮ ಹೊಲದ ಬಗ್ಗಲಕ್ಕ ಅಲ್ಲಿ ಕಸ್ಕೋತೀವಲ್ಲ,
ಅವ ಮಲ್ಲಪ್ಪ?
ಹಾ ಅವ ನನ್ ಬಾಳ ಇಷ್ಟ ಪಡಕತ್ತಾನ, ನಾನು ಅವನಿಗೆ ಬಾಳ ಇಷ್ಟ ಪಡಕತ್ತೀನಿ.
ಹಾ ಏನಾಯ್ತು ಅವನಿಗೆ?
ಅದಕ್ಕ ನನ್ ನಿನ್ ಗಂಡಗಿಂತ ಹೆಚ್ಚು ಚಂದಾಗಿ ನೋಡ್ಕೊತ ಅಂದನವ. ಅದಕ್ಕೆ ನಾನು ಹ್ಞೂ ಅಂತ ಬಂದೀನಿ.
ದಾನು ಬುದ್ಧಿ ತೆಲ್ಲಿಟ್ಟಿದ್ಯಾ? ಯಾವಂದೋ ಮಾತ್ ಕಟ್ಕೊಂಡ ನಂಬಕ್ ರೆಡಿ ಆಗಿದ್ಲ. ಕೇಳಿಲ್ಲ, ಅವ್ರೆಲ್ಲಾ ಬಣ್ಣ ಬಣ್ಣದು ಮಾತ್ ಹೇಳ್ತಾರ ಅಟ್ಟ, ಯಾರು ಕೊಟ್ ನಡ್ಸಂಗಿಲ್ಲ. ನೀನ್ ಮಾಡ್ಕೊಂಡ್ ಗಂಡ ಆಗವ. ದಾನು ನನ್ ಮಾತ್ ಕೇಳ, ನಿನ್ ಗಂಡ ಕಿವುಡಿರ್ಲಿ ಮುದುಕಿರ್ಲಿ ಗಂಡನ್ ಜೊತೆ ಇದ್ರ ಅಷ್ಟೇ ಮರ್ಯಾದೆ ಐತಿ. ಇಂಥವ್ರ ಜೊತೆ ತಿರ್ಗಾಡಿದ್ರ ನಿನಗ ಬ್ಯಾರೆದೇ ಕರೀತಾರೋ.
ಬಿಡ, ನಿನಗೊಂದ್ ಸಿಕ್ಕಿಲ್ಲ ಅಂತೇಳಿ ನನ್ಗ ಅನ್ನಕ್ ಹೋಗ್ಬೇಡ ನೀ.
ದಾನು ನನ್ ಮಾತ್ ಕೇಳ, ನನ್ ಮ್ಯಾಲ ಸಿಟ್ ಮಾಡ್ಕೋಬೇಡ, ನಾ ಹೇಳುದು ಖರೇ ಐತಿ.
ನೋಡು, ನನ್ಗ್ ಹೆಲ್ಪ್ ಮಾಡ್ತಿ ಮಾಡ, ಇಲ್ಲ ಮಾತಾಡಕ್ ಹೋಗ್ಬೇಡ ನೀ.
ನೋಡು ನಿನಗ ತಿಳಿದಿಲ್ಲ, ನೀ ಏನ ಸಣ್ಣಕ್ಕಿದಿ, ನನ್ ಮಾತರ ಕೇಳ. ಗಂಡ ಅದನ್ನಲ್ಲ, ಗಂಡ ಅನ್ನೋದು ಪದವಿ ಬಹಳ ಮುಖ್ಯವಾದದ, ಅದನ್ನ ಕಾಪಾಡ್ಕೊಂಡ್ ಹೋಗ್ಬೇಕ.
ನೋಡು, ಇವೆಲ್ಲ ಕಲ್ಸಕ್ ಹೋಗ್ಬೇಡ. ನಾವ್ ನಿನ್ ತಲ್ಯಾಗ ಇಟ್ಕೊಂಡಿನಿ, ಅಂದಲ್ಲಿ ಮನ್ಸ್ನಾಗ ಬಿಟ್ಕೊಂಡಿನಿ. ನಾ ಹೇಳಿದ್ರ ಕೇಳಂಗಿಲ್ಲ, ನಾ ಅವನ್ ಜೊತೆನೆ ಇದ್ ಬಿಡ್ತೀನಿ. ಈಗ ನನಗ ಬಂಗಾರ ಕೊಡ್ತಾನೆ, ಹೂ ಹೂ ನಂಗ ಇಡ್ತಾ ಅಂದ ನಾವ್ ನಂಗ.
ಅದೆಲ್ಲ ಮಳ್ ಮಾಡಾಕ ಗಂಡ್ಸರು ಮಾತಾಡ್ತಾರ ಅಷ್ಟೇ, ಅದೆಲ್ಲ ನಿಜ ಇರಂಗಿಲ್ಲ. ಮಾಡ್ಕೊಂಡ್ ಗಂಡ ನಿನಗ ಇಡಾಕ್ ಆಗವಲ್ದ, ಇನ್ನ ಇನ್ ಈಗ ಇವತ್ ಬಂದಾವ ಹೆಂಗ್ ಇಡ್ತಾನಂತಿ ನೀನ?
ಬಿಡು, ನಿನಗೆ ಯಾರು ನೋಡಲ್ಲ ಅಂತೇಳಿ ಹಚ್ಚಿಗಿಟ್ಟು ನಿನಗ ನಾ ಬಂಗಾರ ಹಾಕೊಂಡು ನಿನ್ ಮುಂದೆ ಮೆರ್ದಾಡ್ತೀನಿ ಅಂತೇಳಿ ಅಷ್ಟ್ ಹಂಗ್ ಮಾಡಾಕತ್ತಿದಿ. ನಾಳೆ ನಂಗ ಬೆಟ್ಟ ಆಗಕ್ ಬಾ ಅಂದನ, ನಾ ಹೋಗಿ ಹೋಗ್ತೀನಿ. ನಾ ನಿನ್ ಮಾತ್ ಕೇಳಲ್ಲ.
ದಾನು, ನನ್ ಮಾತ್ ಕೇಳು. ಅವ ಒಬ್ಬ ಒಬ್ಬ ಹೆಂಗ್ಸಿಗ್ ಬಿಟ್ಟಿಲ್ಲ, ನನಗೂ ಬಿಟ್ಟಿಲ್ಲವ, ನನಗೂ ಕಡ್ಸಾಕ್ ಬಂದ. ನಾ ಕಾಲ್ಮರಿ ತಗೊಳನ ಹೋಗ್ಯಾನವ.
ನಿನ್ ಮಾತ್ ನಾ ನಂಬ್ಲಿ? ಎಸ್ಕಲ್ ನಂಬಲ್ಲ, ಅವ ಅಂತ ಮನುಷ್ಯನೇ ಅಲ್ಲ. ಏನ್ರ ಒಂದ್ ಹೇಳಕ್ ಹೋಗ್ಬೇಡ ನೀ.
ಬೇಕಂದ್ರ ರೇಣವ್ ಕೇಳ, ಹೇಳ್ತಾಳಕಿ.
ಅಲ್ಲ, ನಿನ್ನ ಕಾಲಾಗ ಆ ರೇಣುನು ಕೂಡ ಎಕಡ ಮಾಡಿದ, ಆದ್ರ ನಿನ್ಕಿತ ರೇಣುನೇ ಚಲೋ. ನಾ ಏನ್ ಹೇಳಿದಕ್ಕ ಉಲ್ಟಾಕಿ ಹೆಲ್ಪ್ ಮಾಡ್ತಂದ್ರು, ಆಕಿ ಎಲ್ಲದಕ್ಕ ಸಹಿ ಅಂದ್ರು. ನೀ ನೋಡು ನೋಡು, ಇನ್ ಮುಂದೆ ನಂದು ನೀನ್ ಫ್ರೆಂಡ್ಶಿಪ್ ಕಟ್ಟ, ನಂಗ ಅವನೇ ಬೇಕು. ಆ ರೇಣು ಹೆಂಗಾದ್ರ ಹೆಲ್ಪ್ ಮಾಡ್ತಂದ್ರ ಆಕಿನ ಕೂಡನೇ ಮಾತಾಡ್ತೀನಿ, ನನ್ ಜೊತೆ ಮಾತಾಡಕ್ ಹೋಗ್ಬೇಡ ನೀ.
ದಾನು, ನನ್ ಮಾತ್ ಕೇಳ. ದಾನು, ಅವಸರ ಮಾಡ್ಬೇಡ. ಈ ಹುಡುಗಿ ಎಷ್ಟ್ ಹೇಳಿದ್ರು ಮಾತೇ ಕೇಳವಲ್ದಲ್ಲ. ಈಕಿನ್ ತಪ್ಪ ಅಲ್ಲಿದು, ಈಕಿನ ಮನಿ ಪರಿಸ್ಥಿತಿನೂ ಹಂಗೆ ಐತಿ. ಪಾಪ ಗಂಡ ಮುದುಕದಾನ, ಅದ್ರ ಜೋಡಿ ಕಿವುಡೋದಾನ, ಈಕಿಗೆ ಒಂದಿಟ್ಟು ಲಕ್ಷ ಕೊಡಂಗಿಲ್ಲ. ಅದಕ್ಕೆ ಪಾಪ ಈಕಿಗೆ ಸಂಸಾರದಾಗ ಬ್ಯಾಸ್ರಿಕೆ ಅನ್ನೋದು ಬಂದ್ಬಿಟ್ಟೈತಿ. ಅದೇ ಪರಿಸ್ಥಿತಿ ಒಳಗ ಇವ ಬಂದು ಕಾಳ್ ಹಾಕಾತನ. ಹಂಗಾಗಿ ಈಕಿ ಮಳ್ಳಾಗ್ಯಾಳ. ಇಲ್ಲ, ಈಕಿಗೆ ಬುದ್ಧಿ ಕಲಿಸ್ಬೇಕಂದ್ರ ಈಕಿಗೆ ಏನ್ ಖರೆ ಏನ್ ಸುಳ್ಳ ಪರಿಚಯ ಮಾಡ್ಸಬೇಕ. ಈಕಿನ್ ಜೋಡಿ ಮಾತಾಡಿ ನೋಡ್ತೀನಿ. ದಾನು, ನಾ ಮಾತಾಡೋ ಮಾತುಗಳು ನಿನಗ ಬಿರುಸ್ ಅನ್ಸ್ಬೋದ, ಆದ್ರೂ ನಿನ್ಗೆ ಯಾಕೋ ನನಗ ಬಿಟ್ ಕೊಡಕ್ ಮನ್ಸೇ ಇಲ್ಲ. ನೋಡು, ನಿನ್ ಪರಿಸ್ಥಿತಿ ಸರಿ ಇಲ್ಲ, ಅದಕ್ಕ ನಿನಗ ಇಂಥವು ತಪ್ಪು ದಾರಿ ತುಳಿಬೇಕನ್ಸಾತೈತಿ. ನನ್ ಮಾತ್ ಕೇಳು. ಈಗೇನು ನೀ ನಾಳೆ ಹೋಗ್ಬೇಕಿಲ್ಲ ನಂತಕ?
ಹೌದ್ ಹೋಗ್ಬೇಕ.
ಆಯ್ತು, ಇವತ್ತ ನನ್ ಮಾತ್ ಕೇಳ್ಬೇಕ್ ನೀ.
ಆಯ್ತೇನ್ ಹೇಳ ಕೇಳ್ತೀನಿ.
ನಾ ಏನ್ ಹೇಳ್ತೀನಿ?
ನೀ ನಿನ್ ಕೇಳ್ಬೇಕಾದ್ರ ನಂಗೆ ಹೆಲ್ಪ್ ಮಾಡ್ತೀರ?
ಹಾ, ನೀ ಇವತ್ ನನ್ ಮಾತ್ ಕೇಳು, ನಾಳೆ ನಾನ್ ಹೆಲ್ಪ್ ಮಾಡ್ತೀನಿ.
ಹಾ ಆಯ್ತ್ ಹೇಳ.
ಆಯ್ತಾ? ನೀ ಏನ್ ಮಾಡ್ಬೇಕು ಗೊತ್ತೇನ?
ಹ್ಮ್ ಹಾ
ಬಾಯ್
ಹ್ಮ್ ಹಾ ಹಾ ಆಯ್ತಾಯ್ತು.
ಇಟ್ ಕೇಳ್ಬೇಕ್ ನೀ ನನಗ. ಹಾ, ಹ್ಮ್, ಆಯ್ತಾ, ಬಾ.
ಹತ್ತಿ ಅಂತ ಬಿತ್ತು ಗಾಳಕ್ಕ.
ಸಾರಿ ರೀ.
ಸಾರಿ ಯಾಕೆ ಕೇಳ್ತೀರಿ? ನಿಮ್ಮಂತರ ಹೈದ್ರ ನಮಗೆ ಖುಷಿ ಆಗ್ತದೆ.
ಹೌದನ್ರಿ?
ಹ್ಞೂ ರೀ,
ಆಯ್ತ್ರಿ.
ನಿಮ್ಮ ಚಂದ ನಮ್ಮ ಊರಾಗ ಯಾರೂ ಇಲ್ಲ.
ಅಷ್ಟ್ ಚಂದ ಅದೇನ್ರಿ ನಾ?
ಹ್ಞೂ ರೀ, ನಿಮ್ಮ ಮ್ಯಾಗ ಒಂದು ಮನಸ್ಸಾಗ್ಯದ ರೀ.
ನನ್ ಮ್ಯಾಲ ನಿಮ್ ಮನಸ್ಸಾಗೈತ್ರಿ?
ಹಾಂ ಹ್ಞೂ ರೀ.
ಸುಳ್ಳು ಹೇಳ್ಬ್ಯಾಡ್ರಿ ನೀವು.
ಸುಳ್ಳು ಹೆಂಗೆ ಹೇಳ್ತಾರೆ ರೀ? ಹುಡುಗಿಯರ ಹತ್ರ ಸುಳ್ಳು ಹೇಳಂಗಿಲ್ಲ.
ಹ್ಮ್ ಇಷ್ಟ್ ದಿನ ಎಷ್ಟ್ ಮಂದಿ ಮೇಲೆ ಮನ್ಸ್ ಮಾಡ್ಯಾರ?
ಏ ಫಸ್ಟ್ ಅಂದ್ರು ನೀವೇ, ಲಾಸ್ಟ್ ಅಂದ್ರು ನೀವೇ. ನಿಮ್ಮನ್ನ ಬಿಟ್ಟು ಇನ್ನೂ ಹೊರತನ ಯಾವ ಹೆಣ್ಮಕ್ಳು ನೋಡಿಲ್ಲ.
ಅಂದ್ರ ನನ್ನ ಫಸ್ಟ್ ಇಷ್ಟಪಟ್ರಿ ನೀವು?
ನೀವೇ ಫಸ್ಟ್, ನೀವೇ ಲಾಸ್ಟ್.
ಹೌದಾ, ಆಯ್ತ್ ತಗೋರಿ. ಹೌದು, ನಿಮ್ ಮಾತ್ನ ಹೆಂಗ್ ನಂಬ್ಲಿ?
ಯಾಕ ನನ್ನ ಮ್ಯಾಗ ವಿಶ್ವಾಸ ಇಲ್ಲ ಏನು?
ಅಲ್ರಿ, ನೋಡುದೆ ಇವತ್ ನೋಡಾತೀನಿ, ನಿಮ್ ಮ್ಯಾಲ್ ಹೆಂಗ್ ವಿಶ್ವಾಸ ಇಡುದ?
ನೀವು ನನಗೆ ಇವತ್ತು ನೋಡ್ತಿರ್ಬೇಕು, ನಾನು ನಿಮಗೆ ಭಾಳ ದಿನ ಆಯ್ತು ನೋಡಕತ್ತೀನಿ.
ಹೌದಾ?
ಹಾಂ,
ಹ್ಮ್
ನನ್ನ ಮ್ಯಾಗ ವಿಶ್ವಾಸ ಇಲ್ಲ. ಬರೀ ಹ್ಞೂ ಅಂದ್ರೆ ಸಾಕು, ಮಹಾರಾಣಿ ಮಹಾರಾಣಿ ಇಟ್ಟಂಗೆ ಇಡ್ತೀನಿ. ಹೂ ಹೂವನ್ನ ಜೋಪಾನ ಮಾಡ್ದಂಗೆ ಜೋಪಾನ ಮಾಡ್ತೀನಿ.
ಆಯ್ತ್ ಹೇಳ್ರಿ, ವಿಚಾರ ಮಾಡಿ ಹೇಳ್ತೀನಿ. ಹ್ಮ್
ಯಾವಾಗ ಹೇಳೋದು?
ನಾಳೆ.
ನಾಳೆ ಪಕ್ಕ?
ಹ್ಮ್ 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 ಹ್ಮ್
ಹಾಂ, ತಪ್ಸಲ್ಲ ತಪ್ಸಲ್ಲ. ಆಕಿನೂ ನಾಳೆಗೆ ಬಂದಿನಿ, ಈಗ ನಾಳೆಗೆ ಬಂದಿನಿ. ಆಕಿ ಹೋದ್ರೆ ಹೋಗಲ್ಲ, ಈಕಿ ಬೇಕು ನಂಗೆ ಮೊದಲು.
ಮಾಡಾತ್ರಲ್ರಿ?
ಏನಿಲ್ಲ, ನಾಳೆ ಒಂದ್ ಸ್ವಲ್ಪ ಕೆಲಸ ಇತ್ತು, ಇರ್ಲಿ ತಗೋ, ಕೆಲಸ ಬಿಡ್ತೀನಿ. ನೀ ನಾಳೆ ಬೆಳಗ್ಗೆ ಬಾ ಜಲ್ದಿ.
ಆಯ್ತು, ಟಾಟಾ.
ಬಾಯ್.
ತಿಳಿತಾನ ಈಗಾರ ಕಣ್ಣಾರೆ ನೋಡ್ದಿ ಇವ ಎಂತವದಾನಂತ? ಇವ ಹಂಗದಾನು ಹಿಂಗದಾನು, ನನ್ ಹಂಗ ಇಡ್ತಾನ ಹಿಂಗ್ ಇಡ್ತಾನ ಅಂತ ಹೇಳಿ ನಂಬಿ ಜೀವನ ಹಾಳ್ ಮಾಡ್ಕೊಳಕ್ ಹೊಂಟಿದ್ದಿ. ಇವ್ರಿಗೆ ಏನಂತಾರ ಗೊತ್ತನ? ಆಂಟಿ ಲವರ್ಸ್ ಅಂತಾರ ಇವ್ರಿಗೆ. ಇವ್ರು ಬರೇ ಆಂಟಿಗಳ ಹಿಂದೆ ಬೆನ್ ಹತ್ತದ, ನಮ್ಮಂತ ಆಂಟಿಗಳ ಹಿಂದೆ ಬೆನ್ ಹತ್ತದು. ಅವ್ರಿಗೆ ಏನ್ ಬೇಕಲ್ಲ ಅದು ಪುಕ್ಸಟ್ಟೆ ಸಿಗ್ತೈತಿ. ಹುಡ್ಗ್ಯಾರಂದ್ರ ಹಂಗಲ್ಲ, ರಿಸ್ಕ್ ಇರ್ತೈತಿ. ಯಾಕಂದ್ರ ಅವ್ರನ್ನ ಮದ್ವೆ ಆಗ್ಬೇಕಾಗ್ತೈತಿ. ಅವ್ರ ಆಂಟಿಗಳು ರಿಸ್ಕೇ ಇಲ್ಲ, ಅದಕ್ಕ ಹಿಂಗೆಲ್ಲಾ ಮಾಡ್ಕೋತ ಅಡ್ಡಾಡೋದವ್ರು. ನಿಮ್ಮಂತ ಮಬ್ಬುಗಳು ನಂಬ್ತೀರ ಅವ್ರನ್ನ.
ಅಲ್ಲ ಸವಿತಾ, ನಿಂದೆ ಖರೆ ಐತಿ. ಹ್ಮ್ ಇಂತನ್ ನಮ್ದಲ್ಲ. ಅಲ್ಲ, ನಿನ್ ಬಂಗಾರ ಕೊಡ್ತೀನಿ ಹೂವಿನಂಗ, ಯಾರಿಗೆ ಹೂವಿನಂಗ ಇಡ್ತಿ? ಏ ನಿನ್ನ ಮೋತಿಗಿ ಒಂದ್ ಇಟ್ಕೋದ್ ಕಲಿ.
ಏನಾಗ್ಯದ ಈಗ? ಏನಾಗ್ಯದ ಏನಾಗ್ಯದ ಯಾಕೆ ಏನಾಗ್ಯದ ಏನಾಗ್ಯದ?
ಏನ್ ಏನಾಗ್ಯದ?
ಸುಳ್ಳು ಹೇಳ್ತಾಳೆ, ಆಕಿದ್ ಕೇಳ್ತೀನಿ, ಆಕಿದ್ ಕೇಳ್ತಿ.
ಸುಳ್ಳಲ್ಲ, ನಾನ್ ಕಿವಿ ಮುಟ್ಟ ನಾನ್ ಕಣ್ ಮುಟ್ಟ ನೋಡಿನಿ.
ಏನ್ ನೋಡಿದಿ?
ನಾವ್ ಇಬ್ರು ಪ್ಲಾನ್ ಹಾಕೊಂತ ಇಲ್ಲಿ ಬಂದಿರೋದು. ನಿನ್ನ ಮುಖ ನೋಡಕ ನನ್ಗ ಅಸಹ್ಯ ಆಕ್ಕಿದಿ. ಇನ್ನೊಮ್ಮೆ ಯಾವ ಹೆಣ್ಮಕ್ಳು ಈ ತರ ಮಾಡ್ದಿ, ನಿನ್ನ ಮನಿತನ ಬಂದು ನಿಮ್ಮ ಅಪ್ಪಗೆ ಹೇಳ್ತೀನಿ.
ಅಲ್ರಿ ಅಣ್ಣಾರ, ನಿಮ್ಗೂ ಅಕ್ಕ ತಂಗ್ಯಾರ ಅದಾರ ಇಲ್ರಿ? ಅವ್ರ ಬಾಳನು ಹಿಂಗ ಯಾರ ಹಾಳ್ ಮಾಡಿದ್ರ ಹೆಂಗ ಅನಸ್ತೈತ್ರಿ ನಿಮಗ? ಹೆಣ್ಮ
ಸವಿತಾ, ಇಂಥವೆಲ್ಲ ಅಕ್ಕ ತಂಗಿರ್ ಇಲ್ಲಾರ್ದವ್ರೆ ಆಂಟಿ ಬೆನ್ ಹತ್ತಿ ಮೋಸ ಮಾಡಿ ಅವ್ರ ಇದ್ದಟ್ ರೊಕ್ಕ ತಗೊಂಡು ಮತ್ ಅವ್ರಿಗೆ ಲಾಸ್ಟಿಗೆ ನೀ ಅವನ್ ಜೊತೆ ಇದ್ದಿ ಇವನ್ ಜೊತೆ ಇದ್ದ ಅಂದ ಕೈ ಬಿಟ್ ಬಿಡೋರು.
ಅವ್ರದೆಲ್ಲ ತಪ್ಪು, ಅವ್ರಂತವ್ರನ್ನ ನಂಬ್ತೀವಲ್ಲ ನಮ್ದ ತಪ್ಪು.
ಹೌದು, ಇವನಿಗೆ
ಹೋಲ್ ಬಿಡು, ಈಗ ಆಗುದಾಗೈತ್ರಿ. ಇನ್ ಮುಂದರ ಇಂತ ಕೆಲ್ಸ ಮಾಡಕ್ ಹೋಗ್ಬ್ಯಾಡ್ರಿ. ನಡ್ರಿ ಇಲ್ಲಿದ.
ಏನ್ ಮಾಡ್ತಿ ನೋಡ್ತಿ ಹೋಗಿಲ್ಲಿದ.
ಸಾರಿ ಸವಿತಾ, ನಿನ್ ಮಾತ್ ನಂಬ್ಲಿಲ್ಲ. ನೀ ಎಷ್ಟು ತಿಳಿಸಿ ಹೇಳ್ದಿ, ಆದ್ರ ಅವಂದು ತಲೆ ಕೂತು ನಿನ್ ಮಾತೆ ಕೇಳಾರ್ದಂಗಾಯ್ತು. ಇನ್ನೊಮ್ಮೆ ಇಂಥ ತಪ್ಪ ಮಾಡಲ್ಲ.
ಹೌದಾನು, ಈಗ ಕಾಲ್ಮನ್ ಹೆಂಗದ ಗೊತ್ತನ? ಇದ್ದಿದ್ದು ಇದ್ದಂಗ ಹೇಳಿದ್ರ ಎದ್ ಬಂದು ಎದಿಗೆ ಒದ್ದಂಗ ಆಕೈತಿ. ಯಾರು ನಮ್ ಮಾತ್ ಕೇಳಂಗಿಲ್ಲ. ಯಾರು ಮೈ ಮ್ಯಾಲ ಮಾರಿ ಮ್ಯಾಲ ಬಣ್ಣ ಹಚ್ಚಿ ಕವರಿಂಗ್ ಮಾಡಿ ಮಾತಾಡ್ತಾರಲ್ಲ, ಅವ್ರನ್ನ ಎಲ್ಲಾರು ನಂಬುದು. ನಮ್ಮಂತವ್ರು ಮಾರಿ ಮ್ಯಾಲ ಹೇಳ್ತೀವಲ್ಲ, ಯಾರು ನಂಬಂಗಿಲ್ಲ.
ಹೌದು ಸವಿತಾ, ನೀನು ಹೇಳಿದ್ ಬರೋಬರ್ ಐತಿ. ಆ ರೇಣಾಕ್ ಅದಾಳಲ್ಲ, ಎಲ್ಲ ನಂದ್ ಹೇಳಿದ್ರ ಇಲ್ಲ ತಪ್ಪ ಹಾದಿ ತುಳಿ ಅನ್ನಕತ್ತಿಳು. ಆಕೆ ಒಂದ್ ಅದಾಳಲ್ಲ, ಹಂಗ ನನ್ಗ ಹಂಗೆ ಅನ್ಕೊಂಡ್ರು. ಆದ್ರ ನೀ ನಂಗ್ ಚಲೋ ಹೇಳಿದೆಲ್ಲ ಸಾಕಷ್ಟ. ಇನ್ ಮುಂದ ತಪ್ಪ ಹಾದಿ ತುಳಿಯಲ್ಲ.
ಆಯ್ತ್ ದಾನು, ನನ್ ಮಾತ್ ಕೇಳದ್ಲ ನೀ ಅಷ್ಟೇ ಸಾಕು.
ಹ್ಮ್
ನಿನ್ ಜೀವನ ಹಾಳಾಗ್ಲಿಲ್ಲಲ್ಲ, ಅದೇ ಖುಷಿ. ಬಾ.
ನನ್ ಗಂಡನೇ ದೇವ್ರಂತ ಅನ್ಕೊಂಡು ಇನ್ ಮುಂದ್ ನೀ ಹೆಂಗ್ ಇರ್ತಿ, ನಾನು ಹಂಗ ಇರ್ತೀನಿ.
ಹೌದ್ ದಾನು, ನನಗ್ ಏನ್ ಖುಷಿ ಆಗ್ಯದ ಗೊತ್ತನ?
ಹ್ಮ್
ಗಂಡ ಕುಡ್ಡಿರ್ಲಿ, ಕುಂಟಿರ್ಲಿ, ಕಿವುಡಿರ್ಲಿ, ಏನಕ್ಕಾಗಿರ್ಲಿ, ಗಂಡನ್ ಜೋಡಿ ಇದ್ರ ಅದ್ರ ಮರ್ಯಾದೆನೆ ಬ್ಯಾರೆ. ಆಯ್ತು, ಇನ್ ಮುಂದರೆ ಗಂಡನ್ ಜೋಡಿ ಚಂದಾಗಿ ಸಂಸಾರ ಮಾಡ್ಕೊಂಡ್ ಹೋಗು. ಹಾ, ಬಾ ಹೋಗುನಾ.
ಆಯ್ತಾ.